ಆತ್ಮೀಯ ಬಂಧುಗಳೇ, ನಿನ್ನೆಯ ದಿವಸ ನಾಗಮಂಗಲದಲ್ಲಿ ಗಣೇಶನ ವಿಸರ್ಜನಾ ಶೋಭಾಯಾತ್ರೆ ಹಾದು ಹೋಗುವಂತ ಸಂದರ್ಭದಲ್ಲಿ ಅದು ಅಲ್ಲಿನ ದರ್ಗಾದ ಎದುರುಗಡೆ ಬಂದಾಗ ಅದನ್ನ ತಡೆದು ನಿಲ್ಲಿಸಿ ಯಾವುದೇ ವಾದ್ಯಗಳನ್ನು ನುಡಿಸಬಾರ್ದು ಅನ್ನುವಂತಹ ಒತ್ತಡವನ್ನ ಅಲ್ಲಿನ ಕೆಲವಷ್ಟು ಪುಂಡ ಮುಸಲ್ಮಾನರು ಮಾಡಿದಂಥ ಸಂದರ್ಭದಲ್ಲಿ ಮಾಮೂಲಿ ದಾರಿಯಲ್ಲೇ ನಮ್ಮ ವಿಸರ್ಜನಾ ಶೋಭಾಯಾತ್ರೆಯನ್ನ ತೆಗೆದುಕೊಡುವ ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅತ್ಯಂತ ಪೂರ್ವಯೋಜಿತವಾಗಿ ಆ ಮೆರವಣಿಗೆಯ ಮೇಲೆ ಕಲ್ಲುಗಳನ್ನು ಬಿಸಾಡಿರುವಂಥದ್ದು, ಚಪ್ಪಲಿಗಳನ್ನು ತೂರಿರುವಂಥದ್ದು ಮತ್ತು ಆ ನಂತರದಲ್ಲಿ ಅದರ ವಿರುದ್ಧ ಗಣೇಶನ ವಿಸರ್ಜನಾ ಶೋಭಾಯಾತ್ರೆಯನ್ನು ನಿಲ್ಲಿಸಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಈ ಕಡೆಗೆ ಪೆಟ್ರೋಲ್ ಬಾಂಬ್ಗಳನ್ನು ಹಾಕುವ ಮೂಲಕ, ಬೈಕ್ಗಳಿಗೆ ಬೆಂಕಿ ಹಚ್ಚುವ ಮೂಲಕ, ನಮ್ಮ ಹಿಂದೂ ಅಂಗಡಿಗಳಿಗೆ ಬೆಂಕಿ ಹಚ್ಚುವ ಮೂಲಕ ದಾಂಧಲೆಯನ್ನು ಎಬ್ಬಿಸಿ ಒಟ್ಟು ಅರಾಜಕತೆಯನ್ನು ಸೃಷ್ಟಿ ಮಾಡಿರ್ತಕ್ಕಂಥ ವ್ಯವಸ್ಥೆ ಏನಿದೆ ಅದರ ವಿರುದ್ಧವಾಗಿ ನಾವು ಇವತ್ತು ಇಲ್ಲಿ ಜನಜಾಗೃತಿಗೋಸ್ಕರ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಬಂಧುಗಳೇ, ಕಾಂಗ್ರೆಸ್ ಸರ್ಕಾರ ಇಲ್ಲಿ ಆಡಳಿತಕ್ಕೆ ಬಂದ ನಂತರದಲ್ಲಿ ಇದು ನಮ್ಮ ಸರ್ಕಾರ, ನಾವು ಏನು ಬೇಕಾದ್ರೂ ಮಾಡ್ತೀವಿ, ಇದನ್ನು ತಡಿಲಿಕ್ಕೆ ನೀವು ಯಾರು ಅಂತೇಳಿ ಪೊಲೀಸರನ್ನ ಕೇಳುವಂತ ಒಂದು ಅಹಂಕಾರದ ಮಾತು ಇವತ್ತು ಮುಸಲ್ಮಾನ ಯುವಕರಿಂದ ಬರ್ತಾ ಇದೆ. ಅನೇಕ ಕಡೆಗಳಲ್ಲಿ ನಾವು ವಿಡಿಯೋಗಳನ್ನು ನೋಡಿದ್ದೀವಿ. ನಮ್ಮ ಸರ್ಕಾರ ಇದೆ, ನೀವ್ಯಾರು ನಮ್ಮನ್ನು ಕೇಳೋಕೆ ಅಂತ ಹೇಳಿ ಪೊಲೀಸರನ್ನ ಪ್ರಶ್ನೆ ಮಾಡಿರ್ತಕ್ಕಂಥ ಈ ದೇಶದ ಏನು ಆಡಳಿತ ವ್ಯವಸ್ಥೆ ಇದೆ ಅದನ್ನು ಪ್ರಶ್ನೆ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆ ಈ ರಾಜ್ಯದಲ್ಲಿ ಬಂದಿದ್ರೆ ಅದು ಕಾಂಗ್ರೆಸ್ ಸರ್ಕಾರದ ಕಾರಣದಿಂದಾಗಿ ಆಗಿದೆ. ಕಾಂಗ್ರೆಸ್ನ ಉಪಮುಖ್ಯಮಂತ್ರಿಗಳು ಮಂಗಳೂರಿಗೆ ಬಂದಂತ ಸರ್ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತಾರೆ, ಇದು ನಿಮ್ಮ ಪರವಾಗಿ ಇರ್ತಕ್ಕಂಥ ಸರ್ಕಾರ, ನಿಮ್ಮ ರಕ್ಷಣೆಗೆ ಇರ್ತಕ್ಕಂಥ ಸರ್ಕಾರ, ನೀವು ಏನೇ ಮಾಡಿದ್ರೂ ಕೂಡ ನಿಮ್ಮ ಪರವಾಗಿ ನಾವು ಇದ್ದೀವಿ ಅಂತ ಹೇಳುವಂತಹ ಒಂದು ಕುಮ್ಮಕ್ಕನ್ನ ಈ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನೀಡ್ತಾರೆ. ಬಂಧುಗಳೇ, ನಮಗೆ ಗೊತ್ತಿದೆ, ನಿನ್ನೆ ಚಿಕ್ಕಮಗಳೂರಿನ ಆಸ್ಪತ್ರೆಯಲ್ಲಿ ಒಬ್ಬ ವೈದ್ಯನ ಮೇಲೆ ಮುಸಲ್ಮಾನ ಗೂಂಡಾಗಳು ಮಾತ್ರ ಅಲ್ಲ, ಮುಸಲ್ಮಾನ ಮಹಿಳೆಯರು ಕೂಡ ಒಬ್ಬ ವೈದ್ಯನ ಮೇಲೆ ಹಲ್ಲೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಅಲ್ಲಿಯ ಸರ್ಕಾರಿ ವೈದ್ಯರ ಮೇಲೆ ಹಲ್ಲೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಆದರೆ ಸರ್ಕಾರದ ಕಡೆಯಿಂದ ಯಾವುದೇ ಆಕ್ಷನ್ ಇಲ್ಲ. ಚೆಲುವರಾಯ ಸ್ವಾಮಿ ಅಲ್ಲಿನ ಉಸ್ತುವಾರಿ ಮಂತ್ರಿಗಳು ಹೇಳ್ತಾರೆ, ಇದು ಕೇವಲ ಆಕಸ್ಮಿಕ ಘಟನೆ, ಇಲ್ಲಿ ಯಾವುದೇ ರೀತಿಯ ಕೋಮು ಗಲಭೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಕೇವಲ ಒಂದು ಆಕಸ್ಮಿಕವಾಗಿ ಆಗಿದೆ, ಇದರಲ್ಲಿ ಯಾವುದೇ ಹಿನ್ನೆಲೆ ಇಲ್ಲ, ಇದರಲ್ಲಿ ಯಾವುದೇ ಪೂರ್ವಾಪರವಾದಂತಹ ಘಟನೆಗಳಿಲ್ಲ, ನಾವು ಇದನ್ನೆಲ್ಲವನ್ನು ಸರಿ ಮಾಡ್ತೀವಿ ಅಂತೇಳಿ ಹೇಳಿಕೊಳ್ಳುವಂತ ಉಲ್ಲೇಖವನ್ನು ಮಾಡ್ತಾರೆ. I G P ಸ್ಥಳಕ್ಕೆ ಬಂದು ಅಲ್ಲಿ ಟಿವಿ ಮಾಧ್ಯಮದವರು ಪ್ರಶ್ನೆ ಮಾಡ್ತಾರೆ, ಇದು ಪೂರ್ವಯೋಜಿತ ಅಂತ ನಿಮಗೆ ಅನಿಸೋದಿಲ್ವಾ ಅಂತ ಕೇಳುವಾಗ I G ಪಿಗ ಕೂಡ ಒಬ್ಬ ತನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಉತ್ತರ ಕೊಡುವಂತಹ ಒಂದು ಧೈರ್ಯ ಇಲ್ಲ. ಅಲ್ಲಿ ಪೊಲೀಸರ ಮೇಲೆ ಹಲ್ಲೆ ಆಗಿದೆ. ಒಬ್ಬ ಪೊಲೀಸ್ ಅಧಿಕಾರಿ ಹೇಳ್ತಾನೆ, ನಮ್ಮ ಎರಡು ಪೊಲೀಸರ ಮೇಲೆ ಸಣ್ಣ ಪುಟ್ಟ ಗಾಯ ಆಗಿದೆ ಅಂತ ಹೇಳಿ. ಎಂಥ ದುರ್ದೈವ ನೋಡಿ.
ನನಗೆ ನೆನಪಿಗೆ ಬರ್ತದೆ, ಎರಡು ಸಾವಿರದ ಹದಿಮೂರರಲ್ಲಿ ಈ ಸುಳ್ಯದ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಒಂದು ಪ್ರತಿಭಟನೆ ನಡೆದಂತ ಸಂದರ್ಭದಲ್ಲಿ ಪೊಲೀಸರನ್ನ ಅಡ್ಮಿಟ್ ಮಾಡಿಸಿ ಕೇಸುಗಳನ್ನು ಮಾಡಿ ಅದರ ವಿರುದ್ಧ ನಮ್ಮವರನ್ನ ರಾತ್ರೋರಾತ್ರಿ ಅರೆಸ್ಟ್ ಮಾಡಿ ಅವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಅವರು ಪೊಲೀಸ್ ಸ್ಟೇಷನ್ನ ಆ ಅಧಿಕಾರಿಗಳ ವಿರುದ್ಧ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಕೇಸು ಮಾಡಿದಂಥ ಸಂದರ್ಭದಲ್ಲಿ ಅದೇ ಪೊಲೀಸ್ ಇಲಾಖೆಯ ಮನೆಯವರುಗಳು ಬಂದು ಪೊಲೀಸ್ ಠಾಣೆ ಎದುರುಗಡೆ ಪ್ರತಿಭಟನೆ ಮಾಡಿದ್ರು. ನನಗೆ ಈ ಘಟನೆ ಯಾಕೆ ನೆನಪಿಗೆ ಬರ್ತಾ ಇದೆ ಅಂತ ಹೇಳಿದ್ರೆ, ಪೊಲೀಸರ ಬಗ್ಗೆ ನಮಗೆ ಕನಿಕರ ಆಗ್ತಾ ಇದೆ. ಒಂದು ನಿಮ್ಮ ತನವನ್ನ ಉಳಿಸಿಕೊಳ್ಳುವಂತ ಯೋಗ್ಯತೆ ನಿಮಗೆ ಈ ಸರ್ಕಾರದಲ್ಲಿ ಇಲ್ಲ. ನಿಮ್ಮ ಮೇಲೆ ಹಲ್ಲೆ ಆದ್ರೂ ಕೂಡ ನಿಮಗೆ ಪ್ರತಿ ಹಲ್ಲೆ ಮಾಡುವಂತ, ಅವರನ್ನು ಬಂಧಿಸುವಂತ ತಾಕತ್ತು ನಿಮಗಿಲ್ಲ. ಎಂಥ ದುರ್ದೈವ ಬಂದಿದೆ ನಿಮಗೆ ಈ ಸರ್ಕಾರದಲ್ಲಿ. ಒಬ್ಬ ದುಷ್ಟಕೃತ್ಯ ಮಾಡಿದವನನ್ನ ಬೆಂಬಲಿಸಿ ಇವತ್ತು ನೂರಾರು ಫೋನ್ ಕರೆಗಳು ಬರ್ತದೆ. ಮಂಗಳೂರಿನಲ್ಲಿ ಸಾರ್ವಜನಿಕ ಆಸ್ತಿ ಪಾಸ್ತಿಯ ಮೇಲೆ ನಷ್ಟ ಉಂಟು ಮಾಡುವಂತ, ಕಲ್ಲು ತೂರಾಟ ಮಾಡುವಂತ ಕೆಲಸವನ್ನ ಮಾಡಿದ್ರೆ ಅವರ ಮೇಲೆ ಯಾವುದೇ ಕೇಸ್ ಹಾಕದೆ ಖಾಲಿ ಮುಚ್ಚಳಿಕೆ ಬರೆಸಿ ಬಿಡುವಂತ ಕೆಲಸವನ್ನು ನೀವು ಮಾಡ್ತೀರಿ. ರಾಜ್ಯಪಾಲರ ಮನೆಗೆ ನುಗ್ಗುವಂತಹ ದೇಶದ್ರೋಹದ ಹೇಳಿಕೆಯನ್ನು ಕೊಟ್ಟರೆ ಇವತ್ತಿಗೂ ಕೂಡ ನಿಮಗೆ ಅವರ ವಿರುದ್ಧ ಕೇಸ್ ಮಾಡುವಂತ ತಾಕತ್ತು ನಿಮಗಿಲ್ಲ. ಮತ್ತೆ ಯಾಕೆ ಸ್ವಾಮಿ ನಿಮಗೆ ಖಾಕಿ ಕೊಟ್ಟಿರೋದು? ಯಾವುದೋ ಕಾಂಗ್ರೆಸ್ ಖಾದಿಗಳ ಮಾತನ್ನು ಕೇಳಿಕೊಂಡು ಅವರ ಎದುರುಗಡೆ ಜೊಲ್ಲು ಸುರಿಸಿಕೊಂಡು ನಿಲ್ಲುವಂತ ಪರಿಸ್ಥಿತಿ ನಿಮಗೆ ಬಂದಿದ್ರೆ ನೀವ್ ಯಾಕೆ ಖಾಕಿ ತೊಡ್ಕೊಳ್ತೀರಿ? ಒಂದು ನೀವು ಕೂಡ ನಮ್ಮ ಹಾಗೆ ಕೇಸರಿ ತೊಡ್ಕೊಂಡು ಬನ್ನಿ, ಇಲ್ಲಾಂದ್ರೆ ಅವ್ರ ಜೊತೆ ಖಾದಿ ಹಾಕೊಂಡು ಹೋಗಿ. ನಾಗಮಂಗಲದಲ್ಲಿ ಇಷ್ಟೊಂದು ಅನಾಹುತಗಳಾಗಿದೆ, ಇವತ್ತಿಗೂ ಕೂಡ ಅದನ್ನು ಒಪ್ಪಿಕೊಳ್ಳುವಂತ ಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ಗೃಹ ಇಲಾಖೆಯ ಸಚಿವರು ಹೇಳ್ತಾರೆ, ಇದನ್ನು ದೊಡ್ಡ ಸಂಗತಿ ಮಾಡಬೇಡಿ, ಇದೊಂದು ಸಣ್ಣ ಸಂಗತಿ, ಇದೊಂದು ಮಾಮೂಲಿ ಸಂಗತಿ. ಹಿಂದೂಗಳ ಮೇಲೆ, ಹಿಂದೂಗಳ ಆಸ್ತಿಯ ಮೇಲೆ, ಹಿಂದುವಿನ ಪರಮ ಪವಿತ್ರವಾದಂತಹ ಗಣೇಶನ ವಿಗ್ರಹದ ಮೇಲೆ ಚಪ್ಪಲಿ ತೂರಾಟ ಆದ್ರೆ ಇದೊಂದು ಸಣ್ಣ ಸಂಗತಿ. ಆದ್ರೆ ಉಡುಪಿಯಲ್ಲಿ ಶಾಲೆಗೆ ಬರಬೇಕಿದ್ರೆ ಹಿಜಾಬು ತೆಗೆದು ಬರಬೇಕು ಅಂತ ಹೇಳಿ ಪ್ರಿನ್ಸಿಪಾಲ್ ಆರ್ಡರ್ ಮಾಡಿದ್ರೆ ಅದು ಬಹಳ ದೊಡ್ಡ ಸಂಗತಿ. ಯಾವ ದೇಶದಲ್ಲಿ ಇದ್ದೇವೆ ನಾವು? ಸೆಕ್ಯುಲರ್ ಅಂತ ಹೇಳ್ತೀವಲ್ಲ, ಸೆಕ್ಯುಲರ್ನ ಅರ್ಥ ಏನು? ಇದು ನಮ್ಮೆಲ್ಲರಿಗೂ ಕೂಡ.